ಯಾರಿದ್ದೀರಾ ಮನೇಲಿ? ಯಾರು ನೀವು? ಇದು ನೇತ್ರ ಅವ್ರ ಮನೆ ಅಲ್ವಾ? ಹೌದು, ನೇತ್ರ ಅವ್ರ ತವ್ರ ಮನೆನೇ. ಏನು ಹೇಳಿ? ನಾನು ನೇತ್ರ ಅವ್ರ ಅಮ್ಮನ ನೋಡ್ಬೇಕಿತ್ತು, ಸ್ವಲ್ಪ ಕರಿತೀರಾ? ನೇತ್ರ ಅವ್ರ ಅಮ್ಮನ? ಯಾಕೆ, ಏನು ವಿಷಯ? ನನ್ನ ಹತ್ರನೇ ಹೇಳಿ. ನೀವು ಯಾರು ಹೇಳಿ ಫಸ್ಟು? ನೇತ್ರನ ಫ್ರೆಂಡು. ನೇತ್ರ ಅವ್ರ ಅಮ್ಮನ ಸ್ವಲ್ಪ ಮೀಟ್ ಮಾಡಬೇಕಿತ್ತು, ಪ್ಲೀಸ್ ಕರಿತೀರಾ? ಮಳ್ಳಿ, ನೇತ್ರನ ಫ್ರೆಂಡ? ನೇತ್ರನ ಫ್ರೆಂಡು ನೀನು ಯಾರು ಅಂತ ನಂಗೆ ಚೆನ್ನಾಗಿ ಗೊತ್ತು. ನಿಮಗೆ ಹೇಳಿದ್ದು, ಕರಿತೀರಾ? ಹಾಂ, ಕರಿತೀನಿ ಕರಿತೀನಿ, ಬನ್ನಿ ಕೂತ್ಕೊಳ್ಳಿ. ಪ್ರೇಮ, ಯಾರಿವ್ರು? ಅದೇ ಅಕ್ಕ, ನೇತ್ರನ ಗಂಡ ಇದ್ದಾನಲ್ಲ ರಾಕೇಶ್, ಅವನ ಮೊದಲನೇ ಹೆಂಡತಿ ಇವಳು. ಅವ್ನ ಫೋಟೋ ಕಳಿಸಿದ್ಲಲ್ಲ ನಿನ್ನೆ ನೇತ್ರ. ಓಹೋ, ಹೌದೌದು. ಈಗ ಏನು ಬಂದಿದ್ದಾಳೆ ಇವಳು ಇಲ್ಲಿ? ನೇತ್ರ ಹೇಳಿದ್ಲಕ್ಕ, ಬರ್ತಾಳೆ ಅಮ್ಮನ ಜೊತೆ ಮಾತಾಡೋಕ್ಕೆ, ಅಮ್ಮಂಗೆ ಫಿಟ್ಟಿಂಗ್ ಹಾಕೊಡೋಕ್ಕೆ, ನನ್ನನ್ನು ಹೇಗಾದ್ರೂ ಮಾಡಿ ರಾಕೇಶಿಂದ ದೂರ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದಾಳೆ ಅಂತೆಲ್ಲ ಹೇಳ್ತಿದ್ಲು. ಅದಕ್ಕೆ ಬಂದಿದ್ದಾಳೆ ಅನ್ಸುತ್ತೆ. ಅತ್ತೆ ಜೊತೆ ಮಾತಾಡ್ಬೇಕಂತೆ. ವಾ, ಏನು ಮಾಡೋದು? ಯಾವುದೇ ಕಾರಣಕ್ಕೂ ಅತ್ತೆ ಜೊತೆ ಮಾತಾಡೋಕೆ ಬಿಡಬಾರ್ದು ಇವಳನ್ನ. ಅಕ್ಕ, ಒಂದು ಕೆಲಸ ಮಾಡು, ನೀನು ಹೋಗ್ಬಿಟ್ಟು ಅತ್ತೆ ಮಲಗಿದ್ದಾರೆ, ಹೊರಗಡೆಯಿಂದ ಡೋರ್ ಲಾಕ್ ಮಾಡ್ಕೊ ಬಂದ್ಬಿಡು. ಅಯ್ಯಯ್ಯೋ, ಆಮೇಲೆ ಕರೆದ್ರೆ ಅತ್ತೆ? ಆಮೇಲೆ ನೋಡ್ಕೊಳ್ಳೋಣ, ನೀನು ಹೋಗು. ಸರಿ ಆಯಿತು. ನಮ್ಮ ಅತ್ತೆ ಎಲ್ಲೋ ಹೊರಗಡೆ ಹೋಗಿದಾರಂತೆ, ನನಗೆ ಗೊತ್ತಾ ಇಲ್ಲ ನೋಡಿ, ನಾನು ರೂಮಲ್ಲಿದ್ದಾರೆ ಅನ್ಕೊಂಡಿದ್ದೆ. ಈಗ ನಮ್ಮ ಅಕ್ಕ ಹೇಳಿದ್ರು. ವೆಯ್ಟ್ ಮಾಡ್ತೀರಾ? ಹೊರಗಡೆ ಹೋದ್ರಾ? ಮನೆಯಲ್ಲೇ ಇದ್ದಾರೆ, ರೂಮಲ್ಲಿ ಇದ್ದಾರೆ ಅಂದರೆ? ಅದೇ ನಾನು ಹಾಗೆ ಅನ್ಕೊಂಡಿದ್ದೆ. ಈಗ ನಮ್ಮ ಅಕ್ಕ ಹೇಳಿದ್ರು ಅತ್ತೆ ಇಲ್ಲ ಹೊರಗಡೆ ಹೋಗಿದ್ದಾರೆ ಅಂತ. ಏನಾಗಬೇಕಿತ್ತು? ನನ್ನ ಹತ್ರನೇ ಹೇಳಿ, ನಾನು ಬಂದ್ಮೇಲೆ ಹೇಳ್ತೀನಿ ಅತ್ತೆಗೆ. ಇದು ಅವ್ರ ಹತ್ರನೇ ಮಾತಾಡಿದ್ರೆ ಸರಿಗಿರ್ತಿತ್ತು ಅನ್ಸುತ್ತೆ. ನೀವೇನು ತಲೆ ಕೆಡ್ಸ್ಕೊಬೇಡಿ, ನಾನು ಅತ್ತೆಗೆ ಬಂದ ತಕ್ಷಣ ಹೇಳ್ತೀನಿ. ಏನು ವಿಷಯ ಹೇಳಿ, ಪರವಾಗಿಲ್ಲ. ನಮ್ಮ ನೇತ್ರನ ವಿಷಯ ಏನಾದರೂ ಮಾತಾಡ್ಬೇಕಿತ್ತಾ? ಹೌದು, ಅವಳ ಬಗ್ಗೆನೇ ಮಾತಾಡಬೇಕಿತ್ತು. ಏನು ಮಾಡೋದು, ನಿಮ್ಮ ಹತ್ರ ಮಾತಾಡಿದ್ರೆ ಅದು ಸರಿ ಆಗುತ್ತೋ ಅನ್ನೋ ನನಗೆ ಗೊತ್ತಾಗ್ತಿಲ್ಲ. ಅಯ್ಯೋ, ತಲೆನೇ ಕೆಡ್ಸ್ಕೊಬೇಡಿ, ನೀವೇನಿದ್ರು ಆರಾಮಾಗಿ ನನ್ನ ಜೊತೆ ಮಾತಾಡಿ. ಏನಿಲ್ಲ, ಆ ನೇತ್ರ ರಾಕೇಶ್ ಅನ್ನೋ ಒಂದು ಹುಡುಗನ ಮದುವೆ ಆಗಿದ್ದಾಳಲ್ಲ, ಅದ್ರ ಬಗ್ಗೆ ನಿಮ್ಗೆ ಗೊತ್ತಾ? ಅವನ ಬಗ್ಗೆ ಗೊತ್ತಾ ಹೋಗ್ಲಿ? ಹಾಂ ಹಾಂ, ಅವಳಿಗೆ ಆಕ್ಸಿಡೆಂಟ್ ಆಗಿತ್ತಲ್ಲ, ಅವಾಗ ನೋಡಿದ್ವಿ ಆ ಹುಡುಗನ. ಆದರೆ ಅವನ ಬಗ್ಗೆ ಅಷ್ಟೊಂದು ನಮಗೇನು ಗೊತ್ತಿಲ್ಲ. ಆ ರಾಕೇಶ್ ತುಂಬ ಕೆಟ್ಟವನು, ಸರಿ ಇಲ್ಲ ಅವನು, ಅವನ ಕ್ಯಾರೆಕ್ಟರ್ ಸರಿ ಇಲ್ಲ. ಹಾಂ, ಅವನ ಜೊತೆ ನಿಮ್ಮ ಹುಡುಗಿನ ಕಳ್ಸ್ಕೊಟ್ಟಿದ್ದೀರಲ್ಲ, ನಿಮ್ಗೆ ಏನು ಹೇಳಬೇಕು ಅಂತಲೇ ನಂಗೆ ಅರ್ಥ ಆಗ್ತಿಲ್ಲ. ಅದ್ರ ಬಗ್ಗೆ ನಿಮ್ಮ ಅತ್ತೆ ಹತ್ರ ಮಾತಾಡೋಣ ಅಂತ ಬಂದೆ. ಮನೆ ಹಾಳಿ ಏನಾದ್ರು ಅಂದ್ರ? ಏನಿಲ್ಲ ಏನಿಲ್ಲ. ಏನು ಹೇಳ್ತಿದ್ರೆ ಹೇಳಿ ಹೇಳಿ. ರಾಕೇಶು ಸರಿ ಇಲ್ಲ ಅಂತನಾ? ಹೌದು, ತುಂಬ ಕೆಟ್ಟವನು ಅವನು, ಅವ್ನ ಕ್ಯಾರೆಕ್ಟರ್ ಸರಿ ಇಲ್ಲ. ಅವ್ನಿಗೆ ಆಲ್ರೆಡಿ ಮದುವೆಯಾಗಿ ಡಿವೋರ್ಸ್ ಆಗಿದೆ, ಮನೇಲಿ ಒಂದು ಮಗುನೂ ಇದೆ. ಅದ್ರ ಬಗ್ಗೆ ನಿಮ್ಗೆ ಏನಾದರೂ ಹೇಳಿದಾರಾ? ಅಯ್ಯೋ ಹೌದಾ? ಇಲ್ವಲ್ಲ, ನಮ್ಗೆ ಇದ್ರ ಬಗ್ಗೆ ಏನು ಗೊತ್ತೇ ಇಲ್ಲ. ನೋಡಿದ್ರಾ ಎಂಥ ಮೋಸ ಅಂತ, ದೊಡ್ಡ ಮೋಸ್ಕಾರ ಅವನು. ಆ ಮನೇಲಿ ಒಂದು ಮಗು ಇದೆ, ಅವ್ನ ಮೊದಲನೇ ಹೆಂಡತಿ ಮಗು. ಅಷ್ಟೇ ಅಲ್ಲ, ಅವ್ನು ದೊಡ್ಡ ಮೋಸ್ಕಾರ. ಇದೇ ಥರನೇ ಎಲ್ಲ ಹೆಣ್ಮಕ್ಳಿಗೂ ಇದೇ ಥರನೇ ಮಾಡೋದವನು. ಅವನ ಬಗ್ಗೆ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಅಂತ ಅವ್ನ ಮನೆಗೆ ನಿಮ್ಮ ಮಗಳನ್ನ ಕಳಿಸ್ಕೊಟ್ಟಿದ್ದೀರಲ್ಲ, ನಾನು ನಿಮ್ಗೆ ಏನು ಹೇಳಬೇಕು ಅಂತಲೇ ಅರ್ಥ ಆಗ್ತಿಲ್ಲ. ಅಯ್ಯಯ್ಯೋ, ಏನು ಹೇಳ್ತಿದ್ದೀರಾ ಇವ್ರೆ? ಸರಿ, ನಿಮ್ಮ ಹೆಸರೇ ಹೇಳಿಲ್ವಲ್ಲ? ನನ್ನ ಹೆಸರು ಪಲ್ಲವಿ ಅಂತ. ಓ, ಪಲ್ಲವಿ, ಓಕೆ ಓಕೆ. ಏನು ಮಾಡೋಣ ಅಂತ ನಿಮ್ಮ ಇಷ್ಟ?
ನಿಮ್ಮ ಹೆಸರೇನು? ನೀವೇನಾಗಬೇಕು ನೇತ್ರಾಗೆ? ನನ್ನ ಹೆಸರು ಪ್ರೇಮ ಅಂತ, ನಾನು ಅವ್ರ ಅದಕ್ಕೆ. ಹೌದಾ? ಅದಕ್ಕೆ ಅವಳ ಬಗ್ಗೆ ಅಷ್ಟು ಹೇಳಿದ್ರು ನಿಮಗೆ ಸೀರಿಯಸ್ನೆಸ್ಸೇ ಇಲ್ಲ ಅಲ್ವಾ? ಅವ್ರ ಅಮ್ಮ ಆಗಿದ್ರೆ ಗೊತ್ತಾಗ್ತಿತ್ತು. ಪಾಪ ಅವ್ರ ಮಗಳನ್ನ ಎಂಥ ಮನೆ ಕೊಟ್ಟಿದ್ದಾರೆ ಅಂತ ಅವ್ರು ಬೇಜಾರು ಮಾಡ್ಕೋತಿದ್ರೋ ಏನೋ. ನಿಮ್ಗಂತೂ ನಾನು ಏನು ಹೇಳಿದ್ರು ಅರ್ಥನೇ ಆಗ್ತಿಲ್ಲ ಅನ್ನೋ ಥರ ನಿಂತಿದ್ದೀರಾ. ನೀನು ಏನು ಹೇಳ್ತಿದ್ದೆ ಅಂತ ನಂಗೆ ಚೆನ್ನಾಗಿ ಅರ್ಥ ಆಗ್ತಿದೆ ಅಶ್ವಿನಿ. ಯಾಕೆ ಏನು ಅರ್ಥ ಆಗ್ತಿಲ್ಲ ಅಂತ ಅನ್ಕೋಬಿಟ್ಯಾ? ನಾನೇನು ದಡ್ಡಿ ಅನ್ಕೋಬಿಟ್ಯಾ ಏನು? ವಾಟ್? ಅಶ್ವಿನಿನಾ? ಅಶ್ವಿನಿ ಯಾರು? ಹಾ, ನೀನೇ. ಯಾಕೆ ನಮ್ಗೆ ಗೊತ್ತಿಲ್ಲ ಅಂತ ತಿಳ್ಕೊಬಿಟ್ಟಿದ್ಯಾ? ನೀನು ಅಶ್ವಿನಿ ಅನ್ನೋದು ಗೊತ್ತು, ರಾಕೇಶ್ ಅವ್ರ ಮೊದಲನೇ ಹೆಂಡತಿ ಅನ್ನೋದು ಗೊತ್ತು, ಇಲ್ಲಿಗೆ ಯಾಕೆ ಬಂದಿದ್ಯಾ ಅನ್ನೋದು ಗೊತ್ತು. ಏನು ಅನ್ಕೊಬಿಟ್ಟಿದ್ಯಾ ನೀನು? ನೀನೊಬ್ಳೆ ಪ್ರಪಂಚದಲ್ಲಿ ಬುದ್ಧಿವಂತೆ ಅನ್ಕೊಬಿಟ್ಟಿದ್ಯಾ? ಏನು ಹೇಳ್ತಿದ್ದೀರಾ? ಏನಿದೆಲ್ಲ? ನಾನು ಅವ್ರ ಅಮ್ಮನ ನೋಡಬೇಕು, ಅವ್ರ ಅಮ್ಮನ ಕರೀರಿ. ಯಾಕೆ ನಾವಿಬ್ರು ಸಾಕಾಗಲ್ವಾ ನಿನಗೆ? ಹಾ, ನಮ್ಮ ಅತ್ತೆ ಯಾಕೆ ಬೇಕು ನಿನಗೆ? ನಮ್ಮ ಅತ್ತೆ ಹತ್ರ ಇದನ್ನೇ ಹೇಳಬೇಕು ಅಂತ ಬಂದಿದ್ಯಾ? ಮೊದಲೇ ನಮ್ಮ ಅತ್ತೆ ಅದ್ರ ಬಗ್ಗೆ ಬೇಜಾರು ಮಾಡ್ಕೊಂಡಿದ್ದಾರೆ. ಇದನ್ನೆಲ್ಲ ಹೇಳಿ ಅವ್ರ ಮನಸ್ಸು ಕೆಡಿಸಿ ಹೇಗಾದ್ರೂ ಮಾಡಿ ರಾಕೇಶ್ ನೇತ್ರನ ದೂರ ಮಾಡ್ಬೇಕು ಅನ್ಕೊಂಡಿದ್ಯಾ? ಅದೆಲ್ಲ ಸಾಧ್ಯನೇ ಇಲ್ಲ. ನಿನ್ ಪ್ಲಾನ್ ಏನು ನನ್ನ ಹತ್ರ ವರ್ಕ್ ಆಗಲ್ಲ. ಮರ್ಯಾದೆಯಿಂದ ಹೋಗಿ ಆಚೆ. ಏನ್ ಮಾತಾಡ್ತಿದ್ದೀರಾ ನೀವಿಬ್ರು? ನೋಡಿ, ನಾನು ಹೇಳ್ತಿರೋದೆಲ್ಲ ಸತ್ಯ. ನೀವು ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ. ಆದ್ರೆ ನಾನು ಅವ್ರ ಅಮ್ಮನ ಹತ್ರ ಮಾತಾಡ್ಲೇಬೇಕು. ನೀವಿಬ್ರು ಅವ್ರ ಅತ್ತಿಗೆಯರಾದ್ರೆ ಅಲ್ವಾ? ಎಷ್ಟೇ ಆದ್ರೂ ಹೇಗೆ ಸಹಿಸ್ಕೋತೀರಾ ಹೇಳಿ? ಅವ್ಳು ಚೆನ್ನಾಗಿರೋದನ್ನ ಅವಳು ಚೆನ್ನಾಗಿರ್ಬಾರ್ದು ಅಂತಾನೆ ಇಷ್ಟಪಡ್ತೀರಾ ಅನ್ಸುತ್ತೆ. ಅದಕ್ಕೆ ಹೀಗೆಲ್ಲ ಆಡ್ತಿರೋದು ನೀವು. ಆದ್ರೆ ಅವ್ರ ಅಮ್ಮಂಗೆ ಅಷ್ಟು ಅರ್ಥ ಆಗುತ್ತಲ್ವಾ? ಕರೀರಿ ಅವ್ರ ಅಮ್ಮನ, ನಾನು ಅವ್ರ ಹತ್ರನೇ ಮಾತಾಡ್ತೀನಿ. ಏನೇ ಎತ್ತು ಬಿಟ್ಟ ಅಂದ್ರೆ ಹಂಗೆ ಮುಖ ಮುಸುಡಿ ಊದ್ಕೊಬಿಡ್ಬೇಕು. ಏನ್ ಅನ್ಕೊಂಡಿದ್ಯಾ ನಿನ್ನನ್ನ? ಹಾ, ಓಹೋ, ಅವ್ರ ಅತ್ತಿಗೆರಾದ ತಕ್ಷಣ ನನ್ನ ನಾದ್ನಿ ಹಾಳಾಗ್ಲಿ ಅಂತ ಬಯಸ್ತೀವ ನಾವಿಬ್ರು? ಅಂತ ಅತ್ತಿಗೆದಿರಲ್ಲ ನಾವಿಬ್ರು. ಅವಳು ಯಾವಾಗಲೂ ಚೆನ್ನಾಗಿರ್ಬೇಕು ಅಂತ ಅವಳ ಪರ ಸಪೋರ್ಟ್ ಮಾಡ್ತೀವಿ. ಅದಕ್ಕೇನೆ ನಿನ್ನ ಎಂಥವಳು, ನೀನು ಬರ್ತೀಯಾ, ನಿನ್ನ ಹೆಸರು ಎಲ್ಲ ತಿಳ್ಕೊಂಡಿರೋದು ನಾವು. ಏನ್ ಅನ್ಕೊಬಿಟ್ಟಿದ್ಯಾ? ಅಷ್ಟು ಈಸಿಯಾಗಿ ನನ್ನ ನಾದ್ನಿ ಜೀವನನ ಹಾಳು ಮಾಡ್ಬೋದು ಅನ್ಕೊಂಡಿದ್ಯಾ? ಅಂದ್ರೆ ಅಂದ್ರೆ ನಿಮ್ ಮೊದಲೇ ಗೊತ್ತಿತ್ತಾ ನಾನು ಬರ್ತೀನಿ ಅಂತ? ಹೌದು, ನೀನು ಬರ್ತೀಯ ಅಂತನೂ ಗೊತ್ತು. ನೀನು ನಮ್ಮ ಅತ್ತೆನ ಮೀಟ್ ಮಾಡಿ ಇಲ್ದೇ ಚಾಡಿ ಹೇಳ್ತೀಯ ಅನ್ನೋದು ಗೊತ್ತು. ಹಾ ಹಾ ಹಾ, ಏನು ಅನ್ಕೊಬಿಟ್ಟಿದ್ಯಾ? ಪ್ರಪಂಚದಲ್ಲಿ ಸೀಮೆಗಿಲ್ದಿರೋ ಬುದ್ಧಿವಂತೆ ನೀನೊಬ್ಳೆ ಅನ್ಕೊಂಡಿದ್ಯಾ? ಛೇ, ನೀವೆಲ್ಲ ಸೇರ್ಕೊಂಡು ನಾಟಕ ಆಡ್ತಿದ್ದೀರಾ ನನ್ನ ಜೊತೆ. ಆ ನೇತ್ರನಂತ ನಾನು ಸುಮ್ಮನೆ ಬಿಡಲ್ಲ. ಏನೇ ನಿಂದು, ಏನ್ ನಿಂದು ಅಂತ ನಾನು ಕೇಳ್ತಿರೋದು. ರಾಕೇಶ್ ಅವ್ರು ಬೇಡ ಅಂತ ಡಿವೋರ್ಸ್ ಕೊಟ್ಟು ಹೋಗಿದ್ದೆ ತಾನೆ? ಮತ್ತೆ ಹಂಗೆ ಇರಕ್ಕೆ ಏನೇ ರೋಗ ನಿನ್ಗೆ? ಮತ್ತೆ ಏನಕ್ಕೆ ಬಂದೆ ಅವ್ರ ಜೀವನ ಹಾಳು ಮಾಡ್ತಿದ್ಯಾ ನೀನು? ಏಯ್, ಏನೇ ಏನೇ ನಿಂದು? ಜಾಸ್ತಿ ಮಾತಾಡ್ತಿದ್ಯಾ? ಸುಮ್ಮನೆ ಇದ್ರೆ ಸರಿ. ಸುಮ್ಮನೆ ಇರ್ಬೇಕಾಗಿರೋದು ನಾನಲ್ಲ, ನೀನು. ಬಾರಿ ಹಾರಾಡ್ತಾ ಇದ್ದಾಳೆ ಇಲ್ಲಿ. ಏನ್ ಅನ್ಕೊಂಡಿದ್ಯಾ ನೀನ್ ನಿನ್ನ? ನೋಡು, ಮರ್ಯಾದಿಂದ ಹೋದ್ರೆ ಸರಿ ಇಲ್ಲಿಂದ. ಇನ್ನೊಂದ್ಸತಿ ನಮ್ಮ ಮನೆಗೆ ಬರೋದಾಗ್ಲಿ, ನಮ್ಮ ಅತ್ತೆನ ಮೀಟ್ ಮಾಡೋ ಪ್ರಯತ್ನನಾಗ್ಲಿ ಮಾಡಿದ್ಯೋ, ನೀನು ಎಲ್ಲಿದ್ಯಾ ಅಲ್ಲೇ ಹುಡ್ಕೊ ಬಂದು ಹೊಡಿತೀನಿ. ಏನ್ ಅನ್ಕೊಬಿಟ್ಟಿದ್ಯಾ ನೀನ್ ನನ್ನ? ಪ್ರೇಮ ಅಂದ್ರೆ ಏನು ಅಂತ ಕೇಳ್ಕೊಂಡು ಹೋಗುವಾಗ ಯಾರನ್ನಾದ್ರೂ. ಏ ಪ್ರೇಮ, ಜಾಸ್ತಿ ಹಾರಾಡ್ಬೇಡ. ಅಲ್ಲಿ ನೋಡಿದ್ರೆ ಅವಳು ಹಂಗೆ ಹಾರಾಡ್ತಾಳೆ, ಇಲ್ಲಿ ಬಂದ್ರೆ ನೀವು ಹಾರಾಡ್ತಿದ್ದೀರಾ? ನೀವೆಲ್ಲ ನನ್ನ ಏನು ಅನ್ಕೊಂಡಿದ್ದೀರಾ? ಕೈಲಾಗದೆ ಇರೋಳು ಅಂತನಾ? ನಿಮ್ಮ ಬಾಯಿಗಳನ್ನೆಲ್ಲ ಹೆಂಗೆ ಮುಚ್ಚಿಸ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ. ಗೊತ್ತು ತಾನೇ? ಅದು ಹೆಂಗೆ ಮುಚ್ಚಿಸ್ತೀಯ ಮುಚ್ಚಿಸೋಗು. ಇಲ್ಲಿಂದ ಮೊದಲು ಜಾಗ ಖಾಲಿ ಮಾಡು. ನಮ್ಮ ಅತ್ತೆ ಬಂದರೆ ಅವರೇ ನಿನ್ಗೆ ಹೊದ್ದು ಓಡಿಸ್ತಾರೆ. ಹೌದಾ? ಆಯ್ತಾಯ್ತು, ಹೋಗ್ತೀನಿ. ನಾನು ಬಂದಿದ್ದ ಪ್ರಯತ್ನ ಹಾಳಾಗಿರ್ಬೋದು, ಆದರೆ ನನ್ನ ಪ್ರಯತ್ನ ಮಾತ್ರ ನಿಲ್ಲೋದಿಲ್ಲ. ಈ ಪ್ರಯತ್ನ ಸತತ ಪ್ರಯತ್ನ ಅಂತಾರಲ್ಲ, ಆ ಥರ. ಅವರಿಬ್ಬರನ್ನ ದೂರ ಮಾಡೋ ತನಕ ನಾನು ಸುಮ್ಮನೆ ಇರಲ್ಲ.
ಥೂ, ನಿನ್ನ ಜನ್ಮಕ್ಕಷ್ಟು ಬೆಂಕಿ ಹಾಕ. ನೀನೊಂದು ಹೆಣ್ಣೇನೆ ಹೆಣ್ಣ, ಹೆಣ್ಣು ಕುಲಕ್ಕೆ ಅವಮಾನ ನೀನು. ಅಲ್ಲ, ಬೇಡ ಅಂತ ಬಿಟ್ಟು ಹೋದ್ಮೇಲೆ ನಿನಗೇನೋ ಅವ್ರು ಕಟ್ ಅವ್ರು ಹೆಂಗಾದ್ರೂ ಇರಲಿ. ಹಾಂ, ಈಗ ಮದುವೆ ಆಗಿದ್ದಾರೆ, ಅವ್ರ ಪಾಡ್ಗೆ ಅವ್ರನ್ನ ಬಿಡೋಣ ಅನ್ನೋದು ಬಿಟ್ಬಿಟ್ಟು ಈ ಥರ ಬೆನ್ನಿಗೆ ಬಿದ್ದು ಬೇತಾಳ ಥರ ಆಡ್ತಿದ್ಯಲ್ಲ, ಸರಿನಾ? ನಿನಗೂ ಯಾವನಾರು ಸಿಗ್ತಾನೆ, ಹೋಗಿ ಮದುವೆ ಹಾಕು. ಏಯ್, ಬಾಯಿ ಮುಚ್ಕೊಂಡು ಸುಮ್ಮನೆ ಬಂದ್ಬಿಟ್ಲು ಇವಳೊಬ್ಳು ಹೇಳಕ್ಕೆ. ನನಗೆ ಯಾರು ಬೇಕು ಯಾರು ಬೇಡ ಅಂತ ನಾನು ನಿರ್ಧಾರ ಮಾಡ್ತೀನಿ. ನನಗೆ ರಾಕೇಶೇ ಬೇಕು. ಅವ್ನು ನಾನು ಹೇಗೆ ಪಡಿಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ. ಥು. ನೋಡಿದೆ ಅಕ್ಕ, ನೇತ್ರ ಇವಳ ಫೋಟೋಗಳ ಬಗ್ಗೆ ಎಲ್ಲ ನೆನ್ನೆ ನಮ್ಗೆ ಹೇಳಿದ್ದಕ್ಕೆ ಸರಿಯಾಯಿತು. ಇಲ್ಲ ಅಂದಿದ್ರೆ ಇದೇ ಥರ ಈ ಚಾಡಿನ ಅತ್ತೆಗೆ ಹೇಳ್ಬಿಡ್ತಿದ್ಲು. ಅತ್ತೆ ಖಂಡಿತ ನಂಬ್ತಿದ್ರು. ಆಗ ವಾಪಸ್ ನೇತ್ರನ ಇಲ್ಲಿಗೆ ಕರ್ಕೊಬರ್ಬೇಕಾಗದು. ಪಾಪ, ಮತ್ತೆ ಅವಳ ಜೀವನ ಎಲ್ಲ ಹಾಳಾಗೋಗೋದಕ್ಕ. ಹೌದು, ನೇತ್ರ ಬುದ್ಧಿವಂತನೇ ಬಿಡು. ಅವಳು ಮೊದಲೇ ಪ್ಲ್ಯಾನ್ ಮಾಡಿ ಅವಳ ಫೋಟೋ ಅವಳ ಬಗ್ಗೆ ಎಲ್ಲ ನಮ್ಗೆ ಹೇಳಿದ್ದಕ್ಕೆ ಸರಿಯಾಯಿತು. ಇಲ್ಲ ಅಂದರೆ ಇದ್ರೆ ಅಯ್ಯಯ್ಯೋ ದೇವ್ರೆ. ಹಾಂ ಪ್ರೇಮ, ಅತ್ತೆ ಹೊರಗಡೆಯಿಂದ ಅತ್ತೆ ರೂಮ್ ಬಾಗ್ಲಾಕು ಬಂದ್ಬಿಟ್ಟಿದ್ದೀನಿ, ಹೋಗಿ ತೆಗ್ದ್ಬಿಟ್ಟು ಬರ್ತೀನಿ. ಅವಳು ಹೆಂಗಿದ್ರು ಓದ್ಲಲ್ಲ. ಸರಿ ಅಕ್ಕ, ಆಯಿತು. ಇವಳು ನೋಡಿದ್ರೆ ಗೊತ್ತಾಗುತ್ತೆ, ಇವಳು ರಾಕೇಶ್ಗೋಸ್ಕರ ಏನು ಮಾಡೋಕ್ಕೂ ಹೇಸೋದಿಲ್ಲ. ಏನು ಮಾಡೋದು ಇವಳನ್ನ? ಏನಾದರೂ ಮಾಡಲೇಬೇಕು ಇವಳನ್ನ. ಹಿಂಗೆ ಬಿಟ್ಟರೆ ಆಗಲ್ಲ. ಇಲ್ಲ ಅಂದರೆ ನೇತ್ರ ಜೀವನಕ್ಕೆ ಯಾವತ್ತಾದ್ರೂ ಕಂಟಕ ಆಗೇ ಆಗ್ತಾಳೆ ಇವಳು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.